ನಮಸ್ಕಾರ ನಮ್ಮೆಲ್ಲ ರೈತ ಬಂದವ್ರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಇವತ್ತಂತೂ ಪ್ಯಾಟೆ ಭರ್ಜರಿಯಾಗಿತ್ತು ನೋಡಿ, ಸಿಕ್ಕಾಪಟ್ಟೆ ಎತ್ತುಗಳು ಬಂದಿದ್ದು. ಆದರೆ ವ್ಯಾಪಾರ ವಹಿವಾಟು ಸ್ವಲ್ಪ ನಿಧಾನಗತಿಲಿ ಇತ್ತು ನೋಡಿ, ಅಷ್ಟೊಂದು ಜೋರಾಗಿಲ್ಲ ಅಂತ ಹೇಳ್ತಾ ಇದ್ರು ವ್ಯಾಪಾರ ವಹಿವಾಟು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಪ್ಯಾಟಿಗೆ ಯಾವ ಥರ ಎತ್ತು ಬಂದಿತ್ತು, ಹೆಂಗೆ ವ್ಯಾಪಾರ ನಡೆದುತ್ತೆ ತಿಳ್ಕೊಂಡು. ಸೊ ಇದೇ ಫಸ್ಟ್ ಟೈಮ್ ನೋಡೋಕಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಭಾರಿ ಅದ ನೋಡ್ರಿ. ಓ, ಅಲ್ಲ ಏನದವ್ರಣ್ಣ? ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
1.60 ಹೇಳ್ತೇವೆ.
1.60. ಬಿಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಫೋನ್ ಹೊಡಾಗಲ್ಲ ಕಾತ್ರಿ.
ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
1.45 ಬಂದ್ರೆ ಬಿಡಿ.
1,45,000 ಬಂದು ಬಿಡ್ತಾರೆ ನೋಡಿ ಹೆಚ್ಚು ಕಡಿಮೆ. ಫೋನ್ ನಂಬರ್ ಹೇಳ್ರಿ ನೀವು.
9902 42
9902429346. ನಿಮ್ಮ ಹೆಸರು? ಯಾವ ರೀ ಅಣ್ಣ? ಸೊ ಭಾರಿ ಅದ ನೋಡ್ರಿ. ಅಲ್ಲಾಗ ಬಂದ್ರೆ ನಾಲ್ಕಲ್ಲ.
ನಾಲ್ಕಲ್ಲಣ್ಣ.
ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ದು.
1.30. ಬಿಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಕಾತ್ರಿ ಅದಾವ್ರಿ.
ಎಷ್ಟು ಬಂದು ಬಿಡಂಗಿದ್ರಿ?
1.20 ಬಂದ್ರೆ ಬಿಡ್ತೇವೆ.
1.20. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
1 90 35 80 62 80.
90 35 80 62 80. ನಿಮ್ಮ ಹೆಸರು?
ಮಧುಕುಮಾರ್.
ಯಾವ ರೀ?
ಹೊನ್ನಾಳಿ.
ಹೊನ್ನಾಳಿ. ಹಿಂಗದ ನೋಡಿ. ಒಂಟಿ ಭಾರಿ ಐತೆ ನೋಡ್ರಿ ಇದು ಒಂಟಿ. ಹಲ್ಲಾಗೇನೈತ್ರಿ?
ಆರಲ್ಲ.
ಆರಲ್ಲು. ಎಡಕ್ಕೆ ಬಲಕ್ಕೆ ಇದು?
ಬಲಕ್ಕೆ ಎರಡು ಕಡೆ ಬರುತ್ತೆ.
ಎರಡು ಕಡೆ ಬರುತ್ತಂತ್ರ.
ಹಾಂ, ವ್ಯಾಪಾರ 65 ಹೇಳ್ತೀವಿ, 60 ಬಂದರೆ ಕೊಡ್ತೀವಿ.
ಏನಂತ್ರಿ ವ್ಯಾಪಾರ ಇದಕ್ಕೆ? 60 60 ಬಂದೇ ಬಿಡ್ತೀರಿ. ಯಾವ್ರಣ್ಣ?
ನಮ್ದಿಲ್ಲಿ ಹೊನ್ನಳ್ಳಿ ಹತ್ರ ಬೇನಹಳ್ಳಿ.
ಫೋನ್ ನಂಬರ್ ಹೇಳ್ರಿ.
7795 7676 92 92.
7795 7676 9 92. ನಿಮ್ಮ ಹೆಸರು?
ಆಸಿಫ್ ಅಂತ.
ಹಾಂ, ಆಸಿಫ್. ಆಸಿಫ್. ಯಾವ ರೀ? ಹೊನ್ನಾಳಿ ಅಲ್ಲ? ಬೇನಹಳ್ಳಿ. ಭಾರಿ ಐತೆ ನೋಡ್ರಿ ಇದು. ಕಡೆ ಹಿಂಗೈತೆ ನೋಡ್ರಿ ಇದು. ಭಾರಿ ಇದೆ ನೋಡ್ರಿ ಇವು, ಒಳ್ಳೆ ಸೈಜಿನ ಅದಾವು. ಸೊ ನೋಡ್ಬೋದು.
ಒಳ್ಳೆ ಮಾರ್ಕೆಟ್ ಇದಾವೆ ನೋಡ್ರಿ. ಅಲ್ಲ ಹೆಂಗದವಣ?
ಅಣ್ಣ ಆರಲ್.
ಆರಲ್ಲ ಇದಾವೆ ನೋಡ್ರಿ, ಭಾರಿ ಇದಾವೆ, ಒಳ್ಳೆ ಸೈಜ್ ಇದಾವು.
ಭಾರಿ ಭಾರಿ.
ಏನು ವ್ಯಾಪಾರ ಇವಕ್ಕೆ?
ಹಾಂ, ವ್ಯಾಪಾರ 4.5 ಹೇಳ್ತೀನಿ.
ಏನು ವ್ಯಾಪಾರ? ಹಾಂ, 4.5 ಲಕ್ಷ.
4.5.
ಓಕೆ, ಒಳ್ಳೆ ಸೈಜ್ ಇದಾವೆ ಅದಕ್ಕೆ. ಹಾಂ ಹಾಂ, ಎಷ್ಟು ಬಂದರೆ ಬಿಡಂಗಿದ್ರಿ ಒಂದು ಅಂದಾಜಲ್ಲಿ?
3.5.
3.5 ಲಕ್ಷ ಹೇಳ್ತಿದ್ದಾರೆ ನೋಡಿ, ಒಳ್ಳೆ ಸೈಜ್ ಇದಾವೆ ಅದಕ್ಕೆ. ಆರಲ್ಲ ಅಂದ್ರಲ್ಲ?
ಹಾಂ, ಆರಲ್ಲ ಆರಲ್ಲ.
ಆರಲ್ಲ, ಹಾಂ ಆರಲ್ಲ. ಫೋನ್ ನಂಬರ್ ಹೇಳ್ರಿ.
988 00 84 198.
988 00 84 198. ನಿಮ್ಮ ಹೆಸರು?
Sampath.
ಇದು ಹೊನ್ನಳ್ಳಿ ಅಲ್ಲ?
Honnali, Honnali ಹತ್ರ MAT ಅಂತ.
Honnali MIT. So ಒಳ್ಳೆ ಸೈಜಿನ ಇದಾವು, ಅದಕ್ಕೆ ಹೇಳ್ತಿದ್ದಾರೆ. ಸೊ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಒಳ್ಳೆ ಖಡಕ್ ಆಗಿದಾವು, ರಗಡಾಗಿದೆ ನೋಡ್ರಿ, ಭಾರಿ ಇದಾವು. ಸೊ ಹಿಂಗದ ನೋಡ್ರಿ ಇವು. ನಮಸ್ಕಾರ ರೀ.
ಇವು ಕಡೆಯಲ್ಲ ರೀ.
ಕಡೆಯಲ್ಲ ಏನು ವ್ಯಾಪಾರ ಇವಕ್ಕೆ?
ಇವು 95.
95. ಕಡೆಯಲ್ಲ 95. ಯಾವ ಜಾತಿ ಬರ್ತವೆ?
ಇವು ಜವಾರಿ.
ಜವಾರಿ ಏನು ರೀ? ಹಾಂ, ಫೈನಲ್ ಬಿಡೋದು
ಇವು ಒಂದು 80ರ ಮೇಲೆ ಬಂದು ಕೊಡ್ತೀವಿ.
80 ಮೇಲೆ ಬಿಡ್ದು. ರೈತರ ಎಲ್ಲದಕ್ಕೆ ಖಾತೆ ಇದ್ದಾವೆ, ಭಾರಿ ಅದ ನೋಡ್ರಿ.
ಹಾಂ ರೀ, ಹಾಂ, ಕಾದ್ರಿ ಬೇಜಾರು.
ಓಕೆ, ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
91 64 51 94 70.
91 64 51 94 70. ನಿಮ್ಮ ಹೆಸ್ರು?
ಕುಮಾರ್ ತಿಮ್ಮನಕಟ್ಟಿ.
ಯಾವ ರೀ? ತಿಮ್ಮನಕಟ್ಟಿ. ಓಕೆ, ಭಾರಿ ಅದ ನೋಡ್ರಿ ಇವು.
ಒಂದು
ಹಲ್ಲಾಗೇನದಾವ ರೀ?
ಅಲ್ಲಿ ಕಡೆ ರೀ ಸರ್.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು ಒಂದೋ ತಿಳಿದೆ.
ಕೊಡೋದ್ರಿ ಒಂದು 95,000 ಬಂದು ಬಿಡ್ತಾರೆ.
ಕೊಡೋದು 95 ಕೊಡೋದು.
ಒಂದು ಎಲ್ಲ ಖಾತೆ ಇದ್ದಾವೆ.
ಏ ಬೆಳೆ ಬಂದ್ರಿ 1 ರೂಪಾಯಿ ಕೊಡ್ಬೇಡ ಅವ್ರು.
ಹಾಂ, 1 ರೂಪಾಯಿ ಕೊಡಬೇಡ, ಹುಡ್ಕಂಡ್ ರೊಕ್ಕ ಕೊಡು, ಅಷ್ಟು ಗ್ಯಾರಂಟಿ ಇದಾವೆ.
ಹುಡ್ಕ್ಯಾದ್ರ ಕೊಡ ನಮಗೆ. ಅದೇ ಒದ್ದೆ ಹೆಣ್ಮಕ್ಳಿಗೆ. ಹೋ, ಅಡ್ಡ ಹೇಳ್ದೆ ಉದ್ದ ಹೇಳ್ದೆ ಸರ.
ಓಕೆ, ಏನಿಲ್ಲ.
ಏನು ಸರ ಬೇಕಾದ ಹುಡುಗಿ.
ಹಾಂ ಹಾಂ, ಫೋನ್ ನಂಬರ್ ಹೇಳ್ರಿ ನಿಮ್ಮದು.
87 22 18 53 46.
87 22 18 53 46. ಚಂದ್ರಣ್ಣ ಚಂದ್ರಪ್ಪ.
ಚಂದ್ರಪ್ಪರ.
ಕ್ವಾಡ್ದಾರ ನೋಡ್ರಿ, ಭಾರಿ ಇದಾವಂತೆ, ಗ್ಯಾರಂಟಿ ನಂಗೆ ಅದಾವು. ಮಲ್ಲೇಶಣ್ಣವರು ಎರಡಲ್ಲಿ ಭಾರಿ ಅದ ನೋಡ್ರಿ ಇವು.
ಎರಡಲ್ಲು. ಏ ಸುಮ್ಮನೆ.
ಸೊ ಎರಡಲ್ಲೂ ಮಾತುಕತೆ ನಡೆಯಕತ್ತೈತಿ.
ಹಂಗೆಲ್ಲ ಹೆಂಗೆ ಕೇಳ್ತೀವಪ್ಪ, ನಿಮ್ಗೆ ಯಾಕೆ ಅರ್ಥ ಆಗಿಲ್ಲ.
ಒಯ್ಯಣ ನಾನು ಯಾವ ಥರ ಬೇಡ ಅಂದ್ರೆ ನಿಮಗೆ ಅದು ಯಾವ ಥರ ಬೇಡ
ಸೊ ಎರಡೆಲ್ಲ ಭಾರಿ ಇದಾವೆ ನೋಡ್ರಿ.
ಇಸ್ಕೊಂಡೆ.
ಸೊ ಹಿಂಗದಾವ ನೋಡ್ರಿ.
ನೋಡ್ತೀನಿ ನೋಡ್ತಾ ಅವ್ರಿಗೆ ನಾನು ನಾನು ಇಲ್ಲೇ ದುಡ್ಡು ತೆಗಿಬೇಡ. ಪ್ರತಾಪ್ ಫೋನ್ ಮಾಡ್ತೀನಿ ಕೇಳಿ, ಎಷ್ಟೊಂದು ಕೇಳಿ ದುಡ್ಡು. ನಾನು ನೀನು ಕೇಳಿದೆ ಅಂತ ಹೇಳೋಣ ಅವ್ರಿಗೆ.
ಮಲೇಶಣ್ಣ ಏನಿದೆ ವ್ಯಾಪಾರ? ಮಲೇಶಣ್ಣ ಏನಂತೀರಿ ವ್ಯಾಪಾರ ಇವಕ್ಕೆ?
ಅಣ್ಣ 1.65 ಹೇಳ್ತೀನಿ ಅಣ್ಣ.
1.65 ಎರಡಲ್ಲ.
ಎರಡಲ್ಲ ಅಣ್ಣ,
ಎಷ್ಟು ಬಂದರೆ ಬಿಡ್ಬೋದು ಅಂತೀರಿ?
1.5 ಮೇಲೆ ಬಂದರೆ ಕೊಡೋದಣ್ಣ.
1.5 ಲಕ್ಷ. ಎಷ್ಟು ತೊಗೊಂಬಂದಿರಿ ಇವತ್ತು?
ಒಂದು 5 ಜೋಡಿ ಅದಣ್ಣ.
5 ಜೋಡಿದಾವನ್ರಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
6363 01 9248.
6363 01 ಹಾಂ 9248.
9248.
ಮಲ್ಲೇಶಣ್ಣವ್ರು ಅಂತಂದ್ಬಿಟ್ಟು ಹೊನ್ನಾಳಿಯವರು. ಒಳ್ಳೆ ಸೈಜಿನ ತೊಗೊಂಬರ್ತಾರೆ, ವಿಚಾರಿಸ್ಬೋದು. ಸೊ ಹಿಂಗೈತೆ ನೋಡ್ರಿ, ಭಾರಿ ಅದ ನೋಡ್ರಿ. ಸಾಬ್ರ ಅಲ್ಲಾಗೇನದಾವ್ರಿ?
ಅಲ್ಲಿ ಎರಡೆರಡಲ್ಲು
ಎರಡೆರಡೆಲ್ಲ ಭಾರಿ ಅದ ನೋಡ್ರಿ. ಹುಡಾಕೆಲ್ಲ ಖಾತ್ರಿ ಇದಾವ?
ಓಡಾಕೆಲ್ಲ ಖಾತ್ರಿ ಐತೆ ಅಣ್ಣ.
ಎಲ್ಲ ಖಾತ್ರಿ ಕೊಡ್ತೀರಿ. ಚಕಡಿ ಎಲ್ಲ ಚಲೋ ಆಗ್ತಾವ್ರಿ?
ಆಯ್ತಣ್ಣ.
ಏನ್ರಿ ವ್ಯಾಪಾರ?
1.80 ಹೇಳ್ತೀವಿ.
1.80. ಕೊಡೋದು ಬಂದರೆ ಒಂದು
50 ಮೇಲೆ ಬಂದರೆ ಕೊಡ್ತೀವಿ ಅಣ್ಣ.
1,50,000 ಮೇಲೆ ಬಂದರೆ ಬಿಡ್ತಾರಂತೀವಿ. 1,50,000 ಹೆಚ್ಚು ಕಡಿಮೆ ಆಗುತ್ತೆ ವಿಚಾರಿಸಿದ್ರೆ. ಯಾವ್ರಂದ್ರೆ ಸಾಹೇಬ್ರ?
ನಾವು ಭದ್ರಾವತಿ ಹತ್ರ ದಡಮಕಟ್ಟೆ.
ಧರ್ಮಘಟ್ಟ. ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
9972 66 8038.
99726 66038. ನಿಮ್ಮ ಹೆಸರು?
ಹಬೀಬುಲ್ಲಾ ಖಾನ್ ಅಂತ.
ಅಬಿಬುಲ್ಲಾ. ಏನು ಮೊಮ್ಮಕ್ಕಳ? ಮಕ್ಕಳು ಮೊಮ್ಮಕ್ಕಳು ವ್ಯಾಪಾರ ಕಳಿಸ್ತಿದ್ರಿ
ಹಾಂ, ಮೊಮ್ಮಕ್ಕಳು. ಹ್ಞೂ ಅಣ್ಣ, ಇಲ್ಲ ಶಾಲೆಗೆ ರಜೆ ಆಯ್ತಲ್ಲ ಬಂದಾರ.
ಹಾಗೆ ಸಾಲ ರಜೆ ಆಯ್ತಾ? ಓಕೆ. ಹಾಂ, ಕ್ಯಾ ನಾಮ ಹೈ? ಇಸ್ಮಾಯಿಲ್. ಆಪ್ಕಾ? ಭಾರಿ ಎತ್ತುಗಳು ಸೇರ ನೋಡ್ರಿ ಇವತ್ತು. ಭಾರಿ ಅದ ನೋಡ್ರಿ ಇವು, ನೀಟಾಗಿ ನಿಂತಿದ್ದಾವು. ಸೊ ಹಿಂಗದ ನೋಡ್ರಿ. ಹಾಂ, ಹಲಾಗೇನದಾವ್ರಿ?
ನಾಲ್ಕನೇ ಅದಾವ ರೀ.
ನಾಲ್ಕು ನಾಲ್ಕಲ್ಲ ಭಾರಿ ಅದಾವ ನೋಡ್ರಿ. ಹುಡಕ್ಕೆಲ್ಲ ಹಂಗದವ್ರಿ?
ಹಾಂ ರೀ. ಏ ಅಗದಿ ಗ್ಯಾರಂಟಿ ರೀ.
ಹುಡಕ್ಕೆಲ್ಲ ಚಲೋ ಅದಾವ್ರಿ? ಗ್ಯಾರಂಟಿ.
ಎರಡು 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 ಕಡೆ ಬರ್ತಾವೆ.
ಎರಡು ಎರಡು ಕಡೆ ಬರ್ತಾವ್ರಿ. ಹಾಂ, ಅಷ್ಟ ಸ್ಪೀಡ್ ಅದಾವ.
ಅಷ್ಟ ಸ್ಪೀಡ್ ಅದಾವ, ಅಷ್ಟ ಕೂಟ ಅದಾವ.
ಓಕೆ, ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 1,80,000 ಹೇಳ್ತೇನೆ ರೀ.
1,80,000. ಕೊಡೋದು ಬಂದರೆ
1.50ರ ಸನಿಹಕ್ಕೆ ಬಂದ್ರೆ ಕೊಟ್ಬಿಡ್ತೇನೆ.
1.50ರ ಸನ ಬಿಡ್ತಾರಂತೆ, ಹೆಚ್ಚು ಕಡಿಮೆ ಕೊಡ್ತಾರಂತೆ.
ಹೆಚ್ಚು ಕಮ್ಮಿ ನೋಡಿ ಕೊಡ್ತೇನೆ.
1,50,000, 1,50,000 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಸೊ ಒಳ್ಳೆ ಸೈಜ್ ಇದಾವು, ಒಳ್ಳೆ ಕೂಟ ಅದ ನೋಡ್ರಿ.
ಅಗದಿ ಎರಡು ಎಲ್ಲದಕ್ಕೂ ಗ್ಯಾರಂಟಿ.
ಎಲ್ಲದಕ್ಕೂ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ.
ನಾಲ್ಕನೇ ಕಲ್ಕರ ಸಪ್ಲಮ್ ಜಾತ್ರೆ.
ಸಪ್ಲಮ್ ಜಾತ್ರೆ ಏನ್ರಿ?
ಹೌದು, ಸಪ್ಲಮ್.
ಭಾರಿ ಅದ ನೋಡ್ರಿ. ಸೊ ನೋಡ್ಬೋದು, ಸ್ವಲ್ಪ ಮುಂದೆ ಬಿಡಿ ಒಂದು ಎರಡು ಹೆಜ್ಜೆ. ಸೊ ನೋಡ್ಬೋದು.
ಇಲ್ಲಿನೂ ಜಾಗ ಇಲ್ರಿ ಅವಕ್ಕೆ, ರೋಡ್ನಾಗ ಹೋದ್ರೆ ಹಿಂದಿಂದ ಹೋಗಕ್ಕಾಗಂಗಿಲ್ಲ.
ಅದೇ ಅದೇ ಆರು ಅದೇ ಅದೇ ಸ್ವಲ್ಪ ಜಾಗ ಈಗ ಇದರಿಂದ.
ಏಯ್ ಹೇ
ಹಾಂ, ಫೋನ್ ನಂಬರ್ ಅದೇ ಅದೇ ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಗೆ.
ಜಾಗ ಭಾಳ ಹತ್ತಿ ಐತಲ್ರಿ ಇಲ್ಲಿ. 866 0743 486.
866 0743 486 486 ಅಲ್ರಿ? ನಿಮ್ಮ ಹೆಸರು?
ಹಾಂ, 486. ಪ್ರಕಾಶ್ ಅಂತ.
ಪ್ರಕಾಶ್ ಅನ್ನೋರು. ಸೊ ಒಂದೊಳ್ಳೆ ವ್ಯಾಪಾರ ಆಗಲಿ ಅಂದರೆ ಇರ್ತಾರೆ ನೋಡಿ, ಭಾರಿ ಇರೋದು, ವಿಚಾರಿಸ್ಬೋದು.
10 ಮಂದಿ ಹಿರಿಯರ ಕಡೆಯಿಂದ ತಪ್ಪು ಅಂದ್ರೆ ಎತ್ತಿನ ಫ್ರೀ ಬಿಡ್ತೀನಿ.
ಮಲೇಶ ಮಲೇಶ ಅಂತಲ್ಲ. ಸೊ ಹಿಂಗದ ನೋಡ್ರಿ,
10 ಮಂದಿ ಹಿರಿಯರ, ಯಾಕಂದ್ರೆ ದುಡ್ಡು ಹಾಕಿ ದುಡ್ಡು ತೊಂಬರಕ್ಕೆ ಹುಚ್ಚಲ್ಲ ನಾನು.
ಇವು ರೈತರು ಹಿಂಗದ ನೋಡ್ರಿ. ಹಲ್ಲಾಗೇನದಾವ್ರಿ? ಎರಡಲ್ಲ ಭಾರಿ ಇದಾವು. ನಡಿಗೆ ನಡಿಗೆ ಹೆಂಗದವ್ರಿ?
ನಡಿಗೆ ಭಾಳ ಚೆನ್ನಾಗಿರ್ತಾವ.
ಭಾಳ ಚೆನ್ನಾಗಿದಾವ್ರಿ.
ಹಾಂ, 1.50 ಐತೆ.
ಏನ್ರಿ ವ್ಯಾಪಾರ ಇವಕ್ಕೆ? 1.50. ಕೊಡೋದು ಬಂದರೆ 40, 1,40,000 ಹೇಳ್ತಾರೆ.
40. ಹಾಂ ಹಾಂ, ಫೋನ್ ನಂಬರ್ ತೆಗಿಯಕ್ಕೆ ಬರಲ್ಲ.
1,40,000 ಬಂದರೆ ಬಿಡ್ತಾರೆ ನೋಡಿ. ಫೋನ್ ನಂಬರ್ ಒಂದು ಹೇಳ್ರಿ ನಿಮಗೆ. ತೆಗಿಯಕ್ಕೆ ಬರಲ್ಲ, ಒಂದು ತಕ್ಕಂತಾನೆ ಇರಿ ಒಂದು ನಿಮಿಷ. ಸೊ ಹಿಂಗದಾವು. ಹೋದಾರ ವಿಡಿಯೋ ಹೆಂಗೆ ಬಂತದ? ವಿಡಿಯೋ ಬಂತ ಅಚ್ಚ? ಭಾರಿ ನೋಡಿ. ಕರಿ ಎತ್ತು ಕರಿ ಕೊಂಬು ಭಾಳ ಬಿರ್ಸ್ ಬರ್ತಾವ್ರಿ ಇವು.
ಸರ ಭಾಳ ಭಾಳ ಚೆನ್ನಾಗಿ ಭಾಳ ಬಿರ್ಸದ ಸರ.
ಹಾಂ ಹಾಂ, ಕರಿ ಎತ್ತು ಕರಿ ಅಮ್ಮು.
ಹಾಂ, ಕರೆ ಕೊಂಬು ಕರೆ ಕೊಳಗ ಆರರಲ್ಲಿನೂ ಹೋರಿ.
ಹಾಂ ಹಾಂ, ಭಾಳ ನಡೆಗೆನ ಭಾಳ ಚೆನ್ನಾಗದಾವ.
ಭಾಳ ಚಂದ ಅವ. ಚಕ್ಡಿ ಪಕ್ಡಿ ಎಲ್ಲದಕ್ಕೂ ಭಾಳ ಚೆನ್ನಾಗಿದಾವೆ ರೀ.
ಎಲ್ಲ ಗ್ಯಾರಂಟಿ ಇದಾವ ಅಂತೀರಾ?
ಹೌದು ಸರ್, ಹೌದು.
ಹಲ್ಲಾಗೇನದಾವ ರೀ?
ಏನು ರೀ?
ಅಲ್ಲ ಅಲ್ಲ ಎರಡು ಆರಲ್ಲ.
ಹಲ್ಲು ಎರಡು ಆರಲ್ಲು. ಹೌದು ಹೌದು.
ಏನು ಹೇಳ್ತಾರಂತ ಕಿಮ್ಮತ್ತು?
ಇವಕ್ಕೆ 1.45 ವ್ಯಾಪಾರ ಹೇಳ್ತೇವೆ ರೀ.
ಹಾಂ ಹಾಂ,
ಏನರ ಒಂದು 25ರ ಲೆವೆಲ್ ಬಂದ್ರೆ ಕೊಡ್ತೇವೆ.
1.25 ಲೆವೆಲ್ ಬಂದು ಬಿಡ್ತಾರೆ. ಚಕ್ರಿಗೆಲ್ಲ ಭಾರಿ ಹೋಗ್ತಾವ ಅಂತೀರಾ?
ಭಾಳ ಚೆನ್ನಾಗಿದೆ.
ಹ್ಞೂ, ನಂಬರ್ ಒಂದು ಹೇಳ್ರಿ ಅವ್ರು.
ಹಾಂ, 988 01 48 337.
988 01 48 337. So Mallesh ಅಣ್ಣವ್ರ ನಂಬರ್ ಹಾಕಿದ್ದಾರೆ. ಸೊ ಅವ್ರಿಗೆ ಗೊತ್ತಿರೋರು ಅಂತೀರು. ಸೊ ಹಿಂಗದ ನೋಡ್ರಿ.
ಒಂದ್ 2 ರೂಪಾಯಿ ಚಾರ್ಜ್ ಯಾಕೆ ಸಿಕ್ಕ ಹಾಕೋದು.
ಅಯ್ಯೋ, ಈ ಕರಿ ಎತ್ತೇನು ಹಲಾಗೇನದಾವ್ರಿ ಇವು?
4 ಕೊಡ್ರಿ.
ನಾಲ್ಕಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
1.45 ಕೊಡ್ರಿ.
1.45. ಕೊಡೋದ್ರಿ?
ಕೊಡೋದು 1.30, 1.30, 1.20 ಕೊಡ್ರಿ.
1.25, 1.30 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಭಾರಿ ಅದಾವು ಕರಿ ಎತ್ತುಗಳು ಹಿಂಗದಾವ ನೋಡ್ರಿ.
ಓಕೆ, ಇವೆಲ್ಲ ಒಂಟಿನಾ?
ಇನ್ನು ಅಲ್ಲೇ ಚೀಲ ಕೊಡ್ರಿ ಇವು.
ಇವು ಹಚ್ಚಿ ಎರಡು.
ಎರಡು ಜೊತೆ.
ಏನು ಹೇಳ್ತೀರಿ ಒಂದೊಂದಕ್ಕೆ?
ಇವು 1.40.
ಜೋಡಿ?
ಜೋಡಿ.
ಕೊಡೋದು?
1.20 ಕೊಡ್ತೀವಿ.
1.20. ಸೊ 1.20 ಹೇಳ್ತಾರೆ, ಅಲ್ಲಿ ಹಚ್ಚಿಲ್ಲಂತೆ, ಭಾರಿ ಅದು. ಹೆಚ್ಚು ಕಡಿಮೆ ಆಗುತ್ತೆ ನೋಡಿ, ವಿಚಾರಿಸ್ಬೋದು. 1,20,000. ಹಾಗೆ ಇವು?
ಇವು ನಾಲ್ಕಲ್ಲ ಇವು.
ನಾಲ್ಕಲ್ಲ ಎರಡು ಜೋಡಿನ ಇವು?
ಇವು ಜೋಡಿ.
ಓಕೆ, ನಾಲ್ಕಲ್ಲು. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.45.
1.45. ಕೊಡೋದು?
1.20.
1,20,000 ಬಂದರೆ ಬಿಡ್ತಾರೆ ನೋಡ್ರಿ. ಹಾಗೆ ಇವು ಜೋಡಿ?
ಇವು ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
1.10 ಹೇಳ್ತೀವಿ.
1.10. ಕೊಡೋದು?
1 ಲಕ್ಷ ಮೇಲೆ ಕೊಡ್ತೀವಿ.
1 ಲಕ್ಷ ಮೇಲೆ ಬಂದು ಬಿಡ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಕೊಡ್ತೀವಿ.
ಇವು ಹಲ್ಲಾಗ ಮುಗಿಸ್ಬಿಡ್ರಿ.
ಅವು ಆರ ಕಡೆ ಇಲ್ಲ.
ಆರಲ್ಲಿ ಕಡೆ ಅಲ್ಲ. ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ 1.10.
1.10. ಕೊಡೋದು?
1.5 ಬಂದು ಕೊಡ್ತೀವಿ.
1,05,000 ಬಂದು ಬಿಡ್ತೀರಿ. ಯಾವ್ರಣ್ಣ ನಿಮ್ಮದು?
ನಮ್ಮದು ಮಂಡ್ಯ.
ಮಂಡ್ಯ. ಇರೋದು?
ಪಾಂಡವಪುರ.
ಅಲ್ಲ ಅಲ್ಲ, ಈಗ ಇರೋದು ಪ್ರೆಸೆಂಟ್ ಹಾವೇರಿ ದಾವಣೆಯಲ್ಲಿ ಇರ್ತೀರಿ.
ಹಾವೇರಿ, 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 ಹಾವೇರಿ.
ಓಕೆ, ಹಾಂ, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ರಿ.
81 05 40 98 22.
81 05 40 98 22. ನಿಮ್ಮ ಹೆಸರೇನು ರೀ?
ಆನಂದ್.
ಆನಂದ್. ಹೆಚ್ಚು ಕಡಿಮೆ ಕೊಡ್ತೀರಾ ಬಂದವ್ರಿಗೆ?
ಹಾಂ, ಕೊಡ್ತೀವಿ.
ಹೆಚ್ಚು ಕಡಿಮೆ ಕೊಡ್ತಾರಂತೆ. ಸೊ ಇವೆಲ್ಲ ಇವ್ರವೇ ನೋಡಿ, ಹೆಚ್ಚು ಕಡಿಮೆ ವಿಚಾರಿಸ್ಬೋದು.
ಅಣ್ಣ.
ನಿಟ್ಟೂರ. ಏನು ಸಿಚ್ಚ ನಿನ್ನ ಹೆಸರು? ಸೋಮಶೇಖರ್. ನಿಮ್ದು ನಿಟ್ಟೂರಾ ಮಗ?
ಹಾಂ ಮಗ.
ಏನು ಎತ್ತು ಬಂದಿರಾ?
ಎತ್ತಾನ.
ರೈತರು?
ರೈತರು.
ಓಕೆ. ಯಾವ ಸೆಲೆಕ್ಟ್ ಆಗಿಲ್ಲ ಇನ್ನು? ಏನೂ ಸೆಲೆಕ್ಟ್ ಆಗಿಲ್ಲ?
ಏನು ಸೆಟ್ ಆಗಿಲ್ಲ ರೀ.
ಹಾಂ ಹಾಂ.
ನಾಳೆ ಬೆಳಗ್ಗೆ ಇದು.
ಯಾವ್ರಿ?
ಕೂರ್ಗುಂದ್ರಿ.
ಕುರ್ಗುಂದ. ನಿಮ್ಮದು? ಎಲ್ಲ ಎಲ್ಲ ಮೂರು ರೈತರು.
ನಮ್ದು ಕೂರ್ಗುಂದ. ಹಾವೇರಿ ಜಿಲ್ಲಾ. ಹಾ, ರೈತ್ರಿ.
ಎತ್ತೊಳಗೆ ಬಂದಿರಿ?
ಎತ್ತ ಅನ್ನಕ್ ಬಂದವ್ರಿ.
ಹೆಂಗೆ ನಡ್ದೈತ್ರಿ ರೇಟ್ಗಳು?
ರೇಟ್ 1.20, 1.10 ಹೇಳ್ತಾರ್ರಿ.
ಹಾಂ
ನಾವು ಕೇಳಿವ್ರಿ 80ರ ಮಟ್ಟ.
ಹಾಂ, ನಿಮ್ಮ ಸೈಜಿನ ಬಂದಿಲ್ಲ.
ಹಾ, ನಮ್ಮ ಸೈಜ್ ಬಂದಿಲ್ರಿ.
ನಿಮ್ಮ ರೇಟಿಗಿನ ಇವತ್ತೇನು ಜೋರಿದಾವ ರೇಟ್?
ಇನ್ನು ನಮ್ಮ ರೇಟ್ ಬಂದಿಲ್ರಿ. ಹಾ ರೀ, ಜೋರ್ ಅದಾವ್ರಿ ಇವತ್ತು.
ಎತ್ತುಗಳು ಹೆಂಗದ ಜೋರು ಇವತ್ತು?
ಏ, ಎತ್ತುಗಳು ಚಲೋ ಅದಾವ್ರಿ.
ಹಾಂ ಹಾಂ,
ಹಾವೇರ್ಯಾಗ ರಣೆ ಮಾತ್ರ ಎತ್ತ ಭರ್ಜರಿ ಕೊಡ್ತಾವ್ರಿ.
ಭರ್ಜರಿ ಕೊಡ್ತಾವಲ್ರಿ ಸೀಸನ್ ಇವಾಗ.
ಹಾಂ ರೀ. ಹಾ, ಸೀಸನ್ ರೀ.
ಹ್ಞೂ ಹ್ಞೂ,
ನಾವು ತಾಂತವ್ರಿ, 90ರ ಮಟ್ಟ ತಾಂತವ್ರಿ ಕೇಳೇವಿ.
90 ಮಟ್ಟ. ಹಾಂ ಹಾಂ, ಸ್ವಲ್ಪ ಕಡೆಯಲ್ಲಿ ಬೇಕು ನಿಮಗೆ.
ಹಾ, ಕಡೆಯಲ್ಲಿ ಬೇಕ್ರಿ.
ಹ್ಞೂ ಹ್ಞೂ, ರೈತರು ಎಲ್ಲ ಆಯ್ತು ರೀ ಕೆಲಸ?
ಹಾ, ರೈತ್ರಿ. ಹಾ, ಆಯ್ತು ರೀ.
ಓಕೆ. ಅಲ್ಲಾಗೇನದಾವ್ರಿ?
ಹಾಂ, ಎಲ್ಲ ಕಡೆ ಎಲ್ಲ ಅದಾವ.
ಕಡೆಲ್ಲ ಏನು ವ್ಯಾಪಾರಕ್ಕೆ?
ಇವಕ್ಕೆ 1.15 ಹೇಳ್ತಾವ್ರಿ.
1.15.
ಹ್ಞೂ, ಎಲ್ಲ ಖಾತ್ರಿ ಅದು.
ಬಿಡೋಕೆಲ್ಲ ಖಾತ್ರಿ ಅದಾವ್ರಿ? ಎಷ್ಟು ಮಂದಿ ಬಿಡಂಗದಿರಿ?
ಸ್ವಲ್ಪ ಹೆಚ್ಚು ಕಮ್ಮಿ ಒಂದರಿಂದ ಬಂದ್ರೆ ಬಿಡ್ತಾವ್ರಿ.
ಒಂದರಿಂದ ಮುಂದೆ ಬಿಡ್ತೀರಿ. ಯಾವ ರೀ?
ಕಾಕೊಡ್ರಿ.
ಕಾಕೊಳ್ಳ. ಫೋನ್ ನಂಬರ್ ಒಂದು ಹೇಳ್ರಿ.
63 61 99 08 78.
63 61 99 08 78. ನಿಮ್ಮ ಹೆಸರು?
ಈರಪ್ಪ ಬೂದಿಯಾಳ್ರಿ.
ವೀರಪ್ಪ ಬೂದಿಹಳ್ಳಿ ಅವರು. ಓಕೆ. 2 3.
ಹಲೋ.
ಆರಾಮ ರೀ? ಓ ಅಲ್ಲಾಗೇನದಾವ್ರಿ?
ಎಲ್ಲ ಕಡೆ ಎಲ್ಲ ಅದಾವ.
ಕಡೆಯಲ್ಲ. ಏನು ವ್ಯಾಪಾರಕ್ಕೆ?
ಇವಕ್ಕೆ 1.30 ಹೇಳ್ತೀವಿ.
1.30. ಕೊಡೋದ್ರಿ?
1.20 ಬಂದ್ರೆ.
1.20. ಹುಡಾಗೆಲ್ಲ ಗ್ಯಾರಂಟಿ ಅದಾವ್ರಿ?
ಹ್ಞೂ ರೀ, ಗ್ಯಾರಂಟಿ ಅದ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
93 80 55 60 56.
93 80 55 ಆಯ್ತು 60 56.
56.
ನಿಮ್ಮ ಹೆಸರು?
ಹೆಸರು ನವೀನ್.
ನವೀನ್. ಇದೇವ್ರ ಹಲಗೇರಿ. ಓಕೆ. ಹ್ಞೂ, ಈಗ ಅದಾವ ನೋಡ್ರಿ.
ಜೋಡಿ ಕೊಡೋಕೆ ಬೇಡ.
ನಮಸ್ಕಾರ ಶೇಖಣ್ಣವ್ರಿಗೆ. ಅಣ್ಣ, ಹಲಾಗೇನದಾವ್ರಿ?
ಅಲ್ಲಿ ಕಡೆಯಲ್ರಿ.
ಕಡೆಯಲ್ಲ. ಏನು ವ್ಯಾಪಾರ? ಏನಂತ್ರಿ ವ್ಯಾಪಾರ ಅಣ್ಣ?
1.30 ಆತು.
1.30. ಹುಡಗಲ್ಲ ಖಾತ್ರಿ ಅದಾವಣ್ಣ?
ಹಾಂ, ಕಾಯ್ತ್ರಿ.
ಎಷ್ಟು ಬಂದು ಬಿಡಂಗಿದ್ದೀರಣ್ಣ?
1.10 ಬಂದ್ರೆ.
1,10,000 ಬಂದು ಬಿಡ್ತಾರೆ ನೋಡಿ, ಭಾರಿ ಅದು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
81 05 68 26
81 05 68 26 26 42.
42.
ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅವರು. ಓಕೆ, ರಮೇಶ್ ಅವರು. ಭಾರಿ ಇದೆ ನೋಡಿ ಇವು. ಒಳ್ಳೆ ಸೈಜ್ ಇದೆ ನೋಡ್ರಿ, ಸಖತ್ತಾಗಿದ್ದಾವು.
ನೀವು ಒಂದ್ ತಗನಾಗತ್ತಲ್ಲ. ನಾನ್ ಲೆಕ್ಕ ಮಾಡಲ್ಪ, ನೀನ್ ಮಾಡ್ಬೇಕು.
ಸೊ ಹಿಂಗದ ನೋಡ್ರಿ, ಭಾರಿ ಇದು. ಹಲಾಗೇನದಾವ್ರಿ?
ಕಡೆ ಅಲ್ಲಣ್ಣ.
ಕಡೆಯಲ್ಲ. ಏನಂತ್ರಿ ವ್ಯಾಪಾರಕ್ಕೆ?
2 ಲಕ್ಷ ಹೇಳೋಣ.
2 ಲಕ್ಷ. ಜಾತ್ರೆ ಏನ್ರಿ ಇವು?
ಅಲ್ಲಣ್ಣ,
ಅಲ್ಲ, ಮನೆವಾ? ಸಾರಿ ಸಾರಿ, ಮನೆವಂತೆ. ಕಡೆಯಲ್ಲ. ಹೂಡಕ್ಕೆಲ್ಲ ಹಂಗದವ್ರಿ ಅಣ್ಣ?
ಕೊಡಕ್ಕೆಲ್ಲ ಖಾತ್ರಿ ಐತಿ.
ಖಾತ್ರಿ ಇದಾವ್ರಿ. ಓಕೆ, ರೈತರು.
ಹ್ಞೂ ಅಣ್ಣ, ರೈಟ್.
ಫೈನಲ್ ಎಷ್ಟಾಗ್ಬೋದು ಒಂದು ಅಂದಾಜಲ್ಲಿ ನಿಮ್ಮ ಪ್ರಕಾರ? ಎಲ್ಲಿವ್ರು ಬಂದು ಬಿಡಂಗಿದ್ರಿ?
1.80 ಬಂದ್ರೆ.
1,80,000 ಬಂದರೆ ಬಿಡ್ತಾರೆ ಅಂದರೆ. ಒಳ್ಳೆ ಸೈಜಿನದು, ಒಳ್ಳೆ ಮೈಕಟ್ಟಿನವು. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು. ಫೋನ್ ನಂಬರ್ 74 06 26 12 53.
74 06 26 12 53.
ನಿಮ್ಮ ಹೆಸರು?
ಯಶವಂತ ನಾಗೇನಹಳ್ಳಿ.
ನಾಗೇನು ಹೇಳಿ. ಸೊ ಹಿಂಗದ ನೋಡ್ರಿ,
ಹೊಲ ಐತಂತ ಅಲ್ಲೇ ಎತ್ತು ಇದು ಇವ್ರಲ್ಲ ಬರಿಯವಲ್ಲ ಅಲ್ಲಿ.
ಒಳ್ಳೆ ಸೈಜ್ ಅದ ನೋಡ್ರಿ, ಸಖತ್ತಾಗಿದಾವು.
ಬಸಣ್ಣ ಹಲಾಗ ರೀ?
ಅಲ್ಲಿ ಬಾಯ್ಬಿಡೋಣ.
ಬಾಯ್ಗಿಡು ಭಾರಿ ಇದೆ ನೋಡ್ರಿ. ಬಾಯ್ಗಿಡು ಅಂದರೆ ಸೈಜ್ ಹಂಗದಾವು, ಒಳ್ಳೆ ಮೈಕಟ್ಟಿದೆ ನೋಡ್ರಿ.
165.
ಬಸಣ್ಣ ಏನು ವ್ಯಾಪಾರಕ್ಕೆ?
165.
1.65. ಕೊಡಕ್ಕೆಲ್ಲ ಹೆಂಗದವ್ರಿ? ಚಲೋ ಅದಾವ್ರಿ? ಚಲೋ ಅದಾವ. ಎಷ್ಟು ಬಂದ್ರೆ ಬಿಡಂಗದ ರೀ?
140 ಬಂದ್ಬಿಡ್ತಾನೆ.
ಹಾಂ, 1,40,000 ಬಂದರೆ ಬಿಡ್ತಾರೆ ಅಂದ್ ನೋಡ್ರಿ.
140 ಬಂದ್ಬಿಡ್ತಾನೆ.
ಸೊ ಹಿಂದ್ಗಡೆ ಹಿಂಗದ ನೋಡ್ರಿ. ಸೊ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಬಸಣ್ಣ ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
7829186132.
7829186132 ಬಸಣ್ಣ, ರಾಣೆಬೆನ್ನೂರು.
ಹ್ಞೂ ಕೊಟ್ಟಣ ಒಂದು ಹತ್ತಕ್ಕೆ. ಅವು ಬರೀ ದೊಡ್ಡ ಇವನ್ ಜೊತೆ ಕೊಡಂಬಲ್ಲ, ಅವನ ಜೊತೆ ಮಾರು.
ಹಾಂ, ಹೌದಾ? ನಡಿ ನಡಿ. ಸೊ ಅವು ಭಾರಿ ಇದೆ ನೋಡಿ ಸೈಜ್, ಒಂದು ಎಕ್ದಮ್ ನೋಡೋಕೆ ದಿಟ್ಟೋ ಹೆಂಗದಾವ.
ಕೈ ಕೈ ಕಾಲು.
ಅದೇ ದಿಟ್ಟೋ ನೋಡಕ್ಕೆ ಕೊಂಬು ಗಿಂಬೆಲ್ಲ ಸೇಮ್ ಅದಾವ. ಎಲ್ಲಿದಾವ್ರಿ
ಅಲ್ಲೇ ಬರ್ರಿ.
ಇವು? ವ್ಯಾಪಾರ ಆಗ್ಯಾವ ನೋಡ್ರಿ ಇವು.
ಅವು ಮನೆ ಬಿಟ್ಟು ಬಂದಲ್ಲ ರಮ್ಸನ್, ಹಂಗೆ ಮಾರ ಎಲ್ಲ ಮನೆ ಬಿಟ್ಟು ಬಂದಂಗೆ ಮಾಡ್ತಾವ. ಸಣ್ಣ ಹುಚ್ಚ ಆಗ ಹುಚ್ಚ ಬಿಡ್ತ ಹುಚ್ಚ ಬಿಟ್ಟು ಕಡೆಯಲ್ಲ 120.
ಅಲ್ಲ ಎಷ್ಟು ಹಲ್ ಕಡೆಯಲ್ಲ ಎಷ್ಟಕ್ಕೆ ಆಗ್ಯಾವ ರೀ? 1.20. ಭಾರಿ ಅದ ನೋಡ್ರಿ, 1.20ಕ್ಕೆ ಆಗ್ಯಾವಂತೆ. ಹಿಂಗದ ನೋಡ್ರಿ ಇವು ಬಸಣ್ಣವ್ರು.
ಹಾಂ, ಅದ ರೆಡಿ.
ಒಳ್ಳೆ ಸೈಜ್ ಅದ ನೋಡ್ರಿ ಇವು, ಸಖತ್ತಾಗಿದಾವು. ಒಳ್ಳೆ ಮೈಕಟ್ಟದ ನೋಡ್ರಿ ಇವು ಭಾರಿ. ಸೊ ಹಿಂಗದಾವು ಇವು. ಕಡಲ್ ಇದಾವಂತೆ. 1,60,000 ಹೇಳ್ತಿದ್ದಾರೆ ನೋಡ್ರಿ. ಸೊ ಅವ್ರು ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಭಾರಿ ಅದಾವು. ಏ ಶರತ ನಂಬರ್ ಹೇಳು.
63 600 57 830.
63 600 57 837 ಶರತ್ ಅಂತ ನೋಡ್ರಿ. ಅವ್ರ ನಂಬರ್ಗೆ ಕಾಲ್ ಮಾಡಿದ್ರೆ ಈ ಎತ್ತಿನ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ವಿಚಾರಿಸ್ಬೋದು ಅವ್ರನ್ನ ಫೋನ್ ಮಾಡಿ. ವ್ಯಾಪಾರ ಆಗಾಕತ್ತ ನೋಡ್ರಿ ಇವು. ವ್ಯಾಪಾರ ಆದ್ವಾ?
ಎಲ್ಲ ನಡಿಯಾಕತ್ತಾವ, ಇನ್ನೂ ಸ್ವಲ್ಪ ಸ್ವಲ್ಪ ಆಗದಾವ.
ಏನು ನಡ್ಯಾಕತ್ತವ? ಅಲ್ಲಾಗ
ಅಲ್ಲಾಗ ಎರಡಲ್ಲ ಬಾಯ್ಕುಡಿ.
ಬಾಯ್ಗಿಡು. ಏನು ಹೇಳಿದ್ರು ಅವ್ರ ವ್ಯಾಪಾರ?
1.35.
1.35. 1.35 ಹೇಳಿದ್ರಂತೆ. ನಡ್ಯಾಕತ್ತಾವ ನೋಡ್ರಿ ವ್ಯಾಪಾರ.
ಏನ್ರಿ ಆರಾಮ?
ಹಾಂ ರೀ, ಆರಾಮ್. ನೀವು ರೀ?
ಆರಾಮ. ಅಲ್ಲಾಗಿನ ಬರ್ರಿ, ಅಲ್ಲಾಗಿನ ಬರ್ರಿ. ಅಲ್ಲ ಅಲ್ಲ ಕಡೆಯಲ್ಲ.
ಅಲ್ಲ, ಕಡಿಯಲ್ಲ.
ಏನಂತ್ರಿ ವ್ಯಾಪಾರಕ್ಕೆ?
1.5.
1,05,000. ಹೆಚ್ಚು ಕಡಿಮೆ ಎಷ್ಟು ಆಗ್ಬೋದು ಕೊಡೋದು ಬಂದರೆ? ಎಷ್ಟು ಬಂದು ಬಿಡಂಗದಿರಿ?
ಇದೇ ನೋಡಿ ಕೊಡೋದ್ರಿ.
ನೋಡಿ, ಹೆಚ್ಚು ಕಡಿಮೆ ಕೊಡ್ತೀರಿ. ಇವೇ ಜವಾರಿ ಬರ್ತಾವ?
ಹಾಂ, ಜಾತಿಗೆ ಅದು.
ಸ್ವಲ್ಪ ಜಾತಿ ಆಗದ ಅಂತೀರ. ಓಕೆ, ಹುಡಾಕೆಲ್ಲ ಖಾತ್ರಿ ಕೊಡ್ತೀರಿ?
ಖಾತ್ರಿ. ಹೇ, ಯಾವ ಅಣ್ಣ? ನೆಗಳೂರು. ಅಲ್ಲಾಗ ಕಡಿಯಲ್ಲ.
ಕಡೆಯಲ್ಲಿ ಹಿಂಗದ ನೋಡ್ರಿ. ಸೊ ಹಿಂಗದ ನೋಡ್ರಿ ಇವು. ಹಲ್ಲಾಗೇನದಾವ್ರಿ ಹಲ್ಲಾಗ?
ಎಲ್ಲ ನಾಲ್ಕು.
ನಾಲ್ಕಲ್ಲು, ನಾಲ್ಕಲ್ಲು ಇದಾವ ನೋಡ್ರಿ, ಭಾರಿ ಇದಾವು. ಏನೈತ್ರಿ ವ್ಯಾಪಾರ ಇವಕ್ಕೆ? 90,000. ಸೊ ಹಾಂ, ಇವಾಗ ಕರೆಕ್ಟಾಗಿ ಅಂತ ನೋಡ್ರಿ. 90,000 ಹೇಳ್ತಿದ್ದಾರೆ ನಾಲ್ಕಲ್ಲಿನು. ಹುಡಾಕೆಲ್ಲ ಖಾತ್ರಿ ಇದಾವ್ರಿ?
ಎಲ್ಲ ಖಾತ್ರಿ.
ಎಲ್ಲ ಖಾತ್ರಿ, ರೈತರ ಎತ್ತುಗಳು. ಎಷ್ಟು ಬಂದು ಬಿಡಂಗದ್ರಿ? ಎಷ್ಟು ಬಂದು ಬಿಡಂಗದ್ರಿ? ಒಂದೊಂದು 85,000 ಬಂದು ಬಿಡ್ತಾರಂದು.
85.
ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
ನಮ್ಮದು ನಂಬರು ಗೊತ್ತಾಗಲ್ರಿ ನಮ್ಗೆ.
ಗೊತ್ತಾಗಲ್ಲ, ಹೇಳಕ್ಕೆ ಬರಲ್ಲ. ಯಾವ್ರು ನಿಮ್ಮದು?
ವೆಂಕಟಾಪುರ.
ಕನಕಾಪುರ, ವೆಂಕಟಾಪುರ ಎಲ್ಲಿ ಬರುತ್ತೆ?
ವೆಂಕಟಾಪುರ. ಇಲ್ಲ, ದೇವೇಶ್ವರ.
ದೇವೇಶ್ವರ ಹತ್ರ. ನಿಮ್ಮ ಹೆಸರು?
ಫಕ್ಕೀರಪ್ಪ.
ಫಕ್ಕೀರಪ್ಪ, ವೆಂಕಟಾಪುರದವ್ರ ಅದ್ ನೋಡ್ರಿ. ಸೊ ಹಿಂಗದಾವು, ಭಾರಿ ಇದೆ ನೋಡ್ರಿ. ಹಲ್ಲಾಗೇನದಾವ್ರಿ?
4, 6.
ಆರಲ್ಲು ನಾಲ್ಕಲ್ಲಂತೆ, ಒಳ್ಳೆ ಸೈಜ್ ಇದಾವು. ಸೊ ನೋಡ್ಬೋದು. ಏನಂತ್ರಿ ವ್ಯಾಪಾರ ಇವಕ್ಕೆ?
2.50.
2,50,000 ಹೇಳ್ತಿದಾರೆ ನೋಡ್ರಿ. ಹೂಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಎಲ್ಲದಕ್ಕೂ ಹುಡ್ಕೆ ನೋಡ್ಕೊಂಡ್ರು.
ಹಾಯದ್ಗಿದ್ ಏನಿಲ್ಲ, ಸಮಾಧಾನ ಅದಾವ?
ಏನು ಇಲ್ರಿ, ಏನು ಇಲ್ಲ.
ಹಾಂ ಹಾಂ, ಎಲ್ಲದಕ್ಕೂ ಗ್ಯಾರಂಟಿ ಇದಾವ ಅಂತ ಹೇಳ್ತಾ ಇರ್ತಾರೆ.
ಹಾಂ, ಎಲ್ಲ
ಎಷ್ಟು ಬಂದ್ರೆ ಬಿಡಂಗದ್ರಿ ಒಂದು ಲೆಕ್ಕದಲ್ಲಿ?
2.30 ಬಂದ್ರೆ ಬಿಡ್ತಾನೆ.
2,30,000 ಬಂದರೆ ಬಿಡ್ತಾರೆ ಅಂತ ನೋಡ್ರಿ. ಸೊ ಈಗದಾವು ಒಳ್ಳೆ ಸೈಜಿನವು. ಫೋನ್ ನಂಬರ್ ಅಂತ ಹೇಳ್ರಿ ಯಾರು ಒಬ್ರು.
7406.
7406 22 90 46.
22. 90. 46.
ನಿಮ್ಮ ಹೆಸರು?
ಮಲ್ಲೇಶ್.
ಯಾವ ರೀ?
ಹೊಸಕಟ್ಟೆ.
ಹೊಸಕಟ್ಟೆ. ಎಲ್ಲಿ ಬರುತ್ತೆ?
ಮಾಸೂರು.
ಮಾಸೂರು ಹತ್ರ. ಓಕೆ, ಮಾಸೂರು ಹತ್ರ ಬರುತ್ತಂತೆ. ಸೊ ವಿಚಾರಿಸ್ಬೋದು ನೋಡ್ರಿ, ಒಂದೊಳ್ಳೆ ವ್ಯಾಪಾರ ಮೇಲೆ ಇರ್ತಾವೆ.